ನ್ಯಾಯಾಧೀಶರಾಗಿರ್ತಕ್ಕಂಥ ನಿವೃತ್ತ ನ್ಯಾಯಾಧೀಶರು ಮೈಕಲ್ ಕುನ್ನಾರ್ ಅವರು ಅವರ ನೇತೃತ್ವದಲ್ಲಿ ಏಕ ಸದಸ್ಯ ಆಯೋಗನ ರಚನೆ ಮಾಡಿ ಕೋವಿಡ್ ಸಂದರ್ಭದಲ್ಲಿ ಯಾವ ರೀತಿ ಹಿಂದಿನ ಸರ್ಕಾರ ಬಿಜೆಪಿ ನೇತೃತ್ವದ ಸರ್ಕಾರದ ಸಮಯದಲ್ಲಿ ಆಗಿರಬಹುದಾದಂಥ ಭ್ರಷ್ಟಾಚಾರದ ಬಗ್ಗೆ ತನಿಖೆಯನ್ನು ಸಂಪೂರ್ಣವಾಗಿ ಮಾಡಬೇಕು ಅಂತೇಳಿ ಅದಕ್ಕೆ ಈ ಸರ್ಕಾರ ಬಂದ ಕೂಡಲೇ ಮಾಡಿದೆ ಮೂರು ತಿಂಗಳು ಅವಧಿ ಕೊಟ್ಟಿದ್ದರು ಬಹುಶಃ ಈ ಸರ್ಕಾರ ಬಂದು ಹದಿನೈದು ತಿಂಗಳಾಗಿದೆ ಅಂತ ಕಾಣುತ್ತೆ ಈ ವರದಿ ನಿನ್ನೆ ಕೊಟ್ಟಿರುವಂಥದ್ದು ಅದು ಕೂಡ ಅಂತಿಮ ವರದಿ ಅಲ್ಲಂತೆ ಅದು ಒಂದು ಇಂಟರಿಮ್ ರಿಪೋರ್ಟ್ ಮಧ್ಯಂತರ ವರದಿ ಪಾಪ ಈ ಸಂದರ್ಭ ಸಮಯ ಇಡೀ ರಾಜ್ಯದ ಜನರಿಗೆ ಅರ್ಥ ಆಗ್ತದೆ ಅವರಿಗೆ ಎಷ್ಟು ಒತ್ತಡ ಕೊಟ್ಟರು ಪಾಪ ನಿವೃತ್ತ ನ್ಯಾಯಾಧೀಶರಿಗೆ ಏನಾದರೂ ನಮ್ಮ ಕೈಗೆ ಒಂದು ಕೊಡಿ ಅಸ್ತ್ರ ಬಿ ಜೆ ಪಿ ಸರ್ಕಾರದ ಮೇಲೆ ನಮ್ಮ ಕೈ ಕಿಳು ಕಟ್ಟ ಕಟ್ಟಾಕ್ಬಿಟ್ಟಿದ್ದಾರೆ ಭ್ರಷ್ಟಾಚಾರದ ಆಪಾದನೆಗಳು ಅವ್ರ ಮೇಲೆ ಬಂದಿರುವಂಥ ಸನ್ನಿವೇಶದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರು ವಿರೋಧ ಪಕ್ಷದ ನಾಯಕರು ಆರ್ ರವರು ಇವರ ನೇತೃತ್ವದಲ್ಲಿ ಉಗ್ರವಾಗಿ ಭ್ರಷ್ಟಾಚಾರದ ವಿರುದ್ಧ ಈ ಸರ್ಕಾರದ ವಿರುದ್ಧ ಹೋರಾಟಗಳು ಪ್ರಾರಂಭ ಆದ ಮೇಲೆ ಇವತ್ತು ಕೋರ್ಟ್ನಲ್ಲಿ ಇವತ್ತು ಮುಖ್ಯಮಂತ್ರಿಗಳ ಭವಿಷ್ಯ ಈ ಸರ್ಕಾರದ ಭವಿಷ್ಯ ಕೋರ್ಟ್ಗಳ ಮೆಟ್ಟಲಲ್ಲಿ ಕೋಟ್ಲ ಆವರಣದಲ್ಲಿ ಇರುವಾಗ ಇವತ್ತು ಇವರ ಮೇಲೆ ಒತ್ತಡ ತಂದು ನೆನೆ ರಾತ್ರಿ ಎಂಟು ಗಂಟೆಗೆ ಮಧ್ಯಂತರ ವರದಿಯನ್ನು ಮುಖ್ಯಮಂತ್ರಿಗಳು ಇಬ್ಬರೂ ಅವರ ಮುಖ್ಯಮಂತ್ರಿಗಳ ಸಲಹೆಗಾರರು ಕಾರ್ಯದರ್ಶಿಗಳು ಅವರು ನಂಬ್ಕೊಂಡಿರ್ತಕ್ಕಂಥ ಕೆಲವು ಹಿರಿಯ ಸಚಿವರುಗಳು ಇವರೆಲ್ಲ ಸೇರಿ ಪಾಪ ಗುಣಕಾರ ಭಾಗಕಾರ ಏನೇನು ಮಾಡಿದಾರೋ ಮಾಡಿದ್ದಾರೆ ಆದರೆ ನಾನು ಒಬ್ಬ ಆರೋಗ್ಯ ಸಚಿವನಾಗಿ ಒಂದು ಎರಡು ವರ್ಷಗಳಿಗಿನ್ನ ಕೆಡಗೆ ಕೆಲಸ ಮಾಡಿದ್ದೇನೆ ಕೋವಿಡ್ ಸಂದರ್ಭದಲ್ಲಿ ಪ್ರಾರಂಭದಲ್ಲಿ ವೈದ್ಯಕೀಯ ಶಿಕ್ಷಣ ಸಚಿವನಾಗಿದ್ದೆ ಅಂತಃಕರಣದಿಂದ ಕೆಲಸ ಮಾಡಿದ್ದೀವಿ ಅದನ್ನು ಹೇಳಿದ್ದೇನೆ ಯಾವುದೇ ಕಾನೂನಿನ ವಿರುದ್ಧವಾಗಿ ನಾವು ನಡ್ಕೊಂಡಿಲ್ಲ ಕಾನೂನು ಬಾಹಿರವಾಗಿರ್ತಕ್ಕಂಥ ಕೆಲಸ ಮಾಡಿಲ್ಲ ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದಂಥ ಯಡಿಯೂರಪ್ಪನವರ ಸಂಪುಟದಲ್ಲಿ ಅವರ ನೇತೃತ್ವದಲ್ಲಿ ನಾವೊಂದು ಟಾಸ್ಕ್ ಫೋರ್ಸ್ ಕಮಿಟಿಯನ್ನು ಕ್ಯಾಬಿನೆಟ್ ಮಂತ್ರಿಗಳು ಐದು ಜನ ಅದರಲ್ಲಿ ಭಾಗಿಯಾಗಿದ್ದರು ಅವತ್ತರಲ್ಲಿ ಆರೋಗ್ಯ ಸಚಿವರು ಶ್ರೀರಾಮುಲು ಅವರು ಇದ್ದರು ಟಾಸ್ಕ್ ಫೋರ್ಸ್ ಕಮಿಟಿಗೆ ಪ್ರಾರಂಭದಲ್ಲಿ ಶ್ರೀರಾಮುಲು ಅವರು ಅಧ್ಯಕ್ಷರಿದ್ದರು ತದನಂತರ ಡಾಕ್ಟರ್ ಅಶ್ವತ್ಥನಾರಾಯಣನು ಹೀಗೆ ಯಾವುದೇ ಒಂದು ತೀರ್ಮಾನ ಅದು ಮುಖ್ಯ ಕಾರ್ಯದರ್ಶಿಗಳ ನೇತೃತ್ವದ ಹಿರಿಯ ಅಧಿಕಾರಿಗಳ ತಂಡ ಒಂದು ಕಡೆ ಮುಖ್ಯಮಂತ್ರಿಗಳ ನೇತೃತ್ವದ ತಂಡಗಳು ಒಂದು ಕಡೆ ಈ ರೀತಿಯಲ್ಲಿ ಕ್ರಮಬದ್ಧವಾಗಿ ನಿಯಮಬದ್ಧವಾಗಿ ಈ ರಾಜ್ಯದ ಜನರ ಪ್ರಾಣವನ್ನು ಉಳಿಸುವಂಥ ಪ್ರಾಮಾಣಿಕ ಪ್ರಯತ್ನ ಸಮರೋಪಾದಿಯಲ್ಲಿ ಅದು ಹೇಗಿತ್ತು ಆ ಸ್ಥಿತಿ ಅಂದರೆ ಇಟ್ ವಾಸ್ ಎ ಹೆಲ್ತ್ ಎಮರ್ಜೆನ್ಸಿ ಆರೋಗ್ಯ ತುರ್ತು ಪರಿಸ್ಥಿತಿ ಅಂತಹ ಸಂದರ್ಭದಲ್ಲಿ ನಾಳೆ ಏನು ಅಂತ ಯಾರಿಗೂ ಗೊತ್ತಿಲ್ಲ ವೈದ್ಯನಿಗೂ ಗೊತ್ತಿಲ್ಲ ಸರ್ಕಾರಕ್ಕೂ ಗೊತ್ತಿಲ್ಲ ಇಡೀ ವಿಶ್ವಕ್ಕೆ ಗೊತ್ತಿಲ್ಲ ಇವತ್ತು ಪಾಪ ಅವರು ಲೆಕ್ಕ ಹಾಕಿದಾರಂತೆ ಅವತ್ತಿನ ಔಷಧಿ ಎಷ್ಟು ಇವತ್ತಿನ ಬೆಲೆ ಏನು ಏನೋ ಲೆಕ್ಕ ಹಾಕಿ ಕೊಟ್ಟಿದ್ದಾರೆ ಗೊತ್ತಿಲ್ಲ ನನಗೇನು ಆ ವರದಿ ಏನಿದೆ ಅಂತನೂ ಗೊತ್ತಿಲ್ಲ ಹಾಗಾಗಿ ಮಧ್ಯಂತರ ವರದಿಯನ್ನ ನಾನು ನೋಡೋವರೆಗೂ ಕೂಡ ಇವತ್ತು ಮಾತನಾಡೋದು ಸರಿಯಲ್ಲ ಅಂತ ನನ್ನ ಭಾವನೆ ಆದ್ರೆ ಅಲ್ಲ ಒಂದು ಹೇಳ್ಬಿಡ್ತೀನಿ ಒಂದು ನಿಮಿಷ ತಾವ್ಯಾರಾದರೂ ಯಾರಾದ್ರೂ ಮಧ್ಯಂತರ ವರದಿ ಓದಿದ್ರೆ ತಾವು ಕೇಳಿ ನಾನು ಊಹಾಪೋಹಗಳಿಗೆ ನಾನು ಉತ್ತರ ಕೊಡೋಲ್ಲ ನೀವು ನೋಡಿದ್ದೀರಾ ಮಧ್ಯಂತರ ವರದಿ ಓದಿದ್ದೀರಾ ದಯವಿಟ್ಟು ಇಲ್ಲ ಐ ವಿಲ್ ನಾಟ್ ಆನ್ಸರ್ ಫಾರ್ ಎನಿ ಸ್ಪೆಕ್ಯುಲೇಟೆಡ್ ಕ್ವಶನ್ಸ್ ಹೈಪೋಥೆಟಿಕಲ್ ಕ್ವಶನ್ಸ್ಗೆ ಐ ವಿಲ್ ನಾಟ್ ಆನ್ಸರ್ ಅವ್ರ ಹೇಳಿಕೆ ರೀ ಸರ್ಕಾರದ ಹೇಳಿಕೆ ಬಂದಿದ್ಯಾ ಏನಾದರೂ ವರದಿ ಅವರು ಸ್ವೀಕಾರ ಮಾಡಿದ್ದಾರೆ ಹೂ ಶುಡ್ ಸ್ಪೀಕ್ ಯಾಕೆ ಲೀಕ್ ಮಾಡಿದ್ರು ಯಾರು ಲೀಕ್ ಮಾಡಿದವ್ರು ಯಾರು ಜಸ್ಟಿಸ್ ಕುನ್ನಾ ಅವರು ಬಾಕ್ಸಲ್ಲಿ ಲಾಕ್ ಮಾಡಿ ಎಂಟು ಗಂಟೆ ರಾತ್ರಿ ಹೋಗಿ ಪಾಪ ಕಾಫಿನೂ ಕುಡಿದಿರ ಅಲ್ಲಿ ಮುಖ್ಯಮಂತ್ರಿಗಳಿಗೆ ಕೊಟ್ಟು ಅವರು ಹೋಗಿದ್ದಾರೆ ನನಗೆ ನಂಬಿಕೆ ಇದೆ ಅವರು ಇವತ್ತು ತನಿಖೆ ಮಾಡೋ ವೇಳೆಯಲ್ಲಿ ಸತ್ಯದ ಪರ ಇದ್ದಾರೆ ಎಲ್ಲ ಸತ್ಯದ ಅಂಶಗಳನ್ನು ಆಧರಿಸಿ ಅವರು ವರದಿಯನ್ನು ಕೊಟ್ಟಿದ್ದಾರೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ ವರದಿ ನೋಡೋವ್ರಿಗೂ ನಾನು ಹೇಳಲಿಕ್ಕಾಗಲ್ಲ ಸರ್ ಪರವಾಗಿಲ್ಲ ಇದು ರಾಜಕಾರಣದಲ್ಲಿ ಎಲ್ಲರನ್ನೂ ಟಾರ್ಗೆಟ್ ಮಾಡಿದ್ದಾರೆ ಯಾರನ್ನು ಬಿಟ್ಟಿದ್ದಾರೆ ಹೇಳಿ ಅಂಥ ಒಳ್ಳೆ ಭವ್ಯವಾಗಿರ್ತಕ್ಕಂಥ ವಿಧಾನಸೌಧ ಕಟ್ಟಿದಂಥ ಕೆಂಗಲ್ ಹೆಮಂತಯ್ಯನವ್ರ ಮೇಲೆ ಅವತ್ತೇ ಕಮಿಷನ್ ಚಾರ್ಜಸ್ ಮಾಡಿದವಂಥ ರಾಜಕೀಯದ ವ್ಯವಸ್ಥೆ ಇದು ದೇವರಾಜರಸನ್ ಬಿಟ್ಟಿಲ್ಲ ರಾಮಕೃಷ್ಣ ಹೆಗ್ಡೆವ್ನು ಬಿಟ್ಟಿಲ್ಲ ರಾಮಕೃಷ್ಣ ಹೆಗ್ಡೆವ್ ಬಿಟ್ಟಿಲ್ಲ ವೀರಪ್ಪ ಮೊಯ್ಲಿ ಬಿಟ್ಟಿಲ್ಲ ಯಾರು ಬಿಟ್ಟಿದೆ ಮನೆ ಸಿದ್ದರಾಮಯ್ಯ ದ ಸೋ ಕಾಲ್ಡ್ ಕ್ಲೀನ್ ಮಿಸ್ಟರ್ ಸಿದ್ದರಾಮಯ್ಯ ಜಿ ಇಸ್ ಫೇಸಿಂಗ್ ಕರಪ್ಷನ್ ಚಾರ್ಜಸ್ ಟುಡೆ ರೈಟ್ ಹಾಗಾಗಿ ಇಟ್ಸ್ ಓಕೆ ಐ ವಿಲ್ ಫೇಸ್ ಇಟ್ ನನ್ನ ಕಾನ್ಶಿಯಸ್ ಕ್ಲಿಯರ್ ಇದೆ ನಾನು ಪ್ರಾರಂಭದಿಂದ ಹೇಳಿದ್ದೇನೆ ಆತ್ಮವಂಚನೆ ಮಾಡಿಕೊಳ್ಳದಿರ ಈ ರಾಜ್ಯದ ಪ್ರತಿಯೊಂದು ಜೀವ ಉಳಿಸುವಂಥ ನನ್ನ ಜೀವ ಹೋದರೂ ಪರವಾಗಿಲ್ಲ ನನ್ನ ಪ್ರಾಣವನ್ನು ಇಟ್ಟು ಹಗಲಿರುಳು ಊಟ ನಿದ್ದೆಯನ್ನು ಕೂಡ ಮಾಡಿದಿರಾ ನಾನು ಏನು ಶ್ರಮ ಪಟ್ಟಿದ್ದೀನಿ ಅಂತ ಈ ರಾಜ್ಯದ ಜನ ಗಮನಿಸಿದ್ದಾರೆ ಆರೋಗ್ಯ ವ್ಯವಸ್ಥೆಗಳು ಯಾವ ರೀತಿ ಸಮರೋಪಾದಿಯಲ್ಲಿ ಉತ್ತಮಪಡಿಸಿದೆ ನಮ್ಮ ಸರ್ಕಾರ ಅಂಥೇಳಿ ರಾಜ್ಯದ ಜನರಿಗೆ ಗೊತ್ತಿದೆ ಆಸ್ಪತ್ರೆಗಳು ಹೇಗಿತ್ತು ನಮ್ಮ ಸಮಯದಲ್ಲಿ ಏನಾಗಿದೆ ಅಂತ ಅಲ್ಲಿ ಹೋಗಿ ನೋಡೋ ರೋಗಿಗಳಿಗೆ ಅರ್ಥ ಆಗ್ತದೆ ಹಾಗಾಗಿ ನಾನೇನು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಪ್ರೂವ್ ಮಾಡೋದೇನಿಲ್ಲ ಇವರೇನು ಪರ್ಮನೆಂಟಾಗಿ ಇವರೇ ಸರ್ಕಾರದಲ್ಲಿ ಉಳಿದೋಗ್ತಾರೆ ಹೋಗ್ತಾರೆ ಅಂತ ತಿಳ್ಕೊಂಡಿದ್ದಾರೆ ಯುವರ್ ಡೇಸ್ ಆರ್ ನಂಬರ್ಡ್ ಯುವರ್ ಡೇಸ್ ಆರ್ ನಂಬರ್ಡ್ ನಾಟ್ ಇಯರ್ಸ್ ಭಾಳ ಆಯ್ಸಿದ್ರು ಮೂರು ವರ್ಷನೇ ಆಮೇಲೆ ನಮ್ಮ ಸರ್ಕಾರ ಬರಲ್ವಾ ಒಂದು ಮೇಲ್ಪಂಕ್ತಿಯನ್ನು ಹಾಕಿಕೊಟ್ಟಿದ್ದಾರೆ ಅದೇನು ರಾಜಕೀಯ ದ್ವೇಷ ಸಾಧಿಸೋದು ಇವ್ರಿಗೇನೋ ದ್ವೇಷ ಸಾಧನೆ ಮಾಡಕ್ಕೆ ಬರೋದು ಎಲ್ಲ ಸತ್ಯರ ಚಂದ್ರ ಸರ್ಕಾರನ ಇದು ಯಾವ್ಯಾವ ಇಲಾಖೆಯಲ್ಲಿ ಯಾವ ಪ್ರಮಾಣದಲ್ಲಿ ಇದನ್ನೇನು ಭ್ರಷ್ಟಾಚಾರ ಅನ್ನಲ್ಲ ದರೋಡೆಕೋರರ ಒಂದು ಸರ್ಕಾರ ಅಂತ ಹೇಳ್ಬೇಕಾಗ್ತದೆ ನಾನು ಈ ಸರ್ಕಾರ ದರೋಡೆಕೋರರ ಸರ್ಕಾರ ಆ ಇಲಾಖೆಯಲ್ಲಿ ಪರ್ಸೆಂಟೇಜ್ ಅಲ್ಲ ಪಾರ್ಟ್ನರ್ಶಿಪ್ ಬಗ್ಗೆ ಮಾತಾಡ್ಕೊಳ್ತಾ ಇರೋದು ಈ ಸರ್ಕಾರ ಹೊಸ ಒಂದು ನಿಯಮ ಇದು ಹಿಂದಿನ ಸರ್ಕಾರಗಳೆಲ್ಲಾದರೂ ಅಷ್ಟೋ ಎಷ್ಟೋ ಪರ್ಸೆಂಟೇಜ್ ಭ್ರಷ್ಟಾಚಾರ ಇದ್ದರೆ ಇಲ್ಲಿ ಹಂಗಲ್ಲಂತೆ ಅವರೇ ಪಾರ್ಟ್ನರ್ಶಿಪ್ಗಳು ಮಾತಾಡ್ಕೊಳ್ತಾ ಇದ್ದಾರೆ ಸರಿ ಧರಾವಡೆಕರರು ಸರ್ಕಾರ ಅಂತ ಹೇಳಿ ಧರೋಡೆ ಮಾಡ್ತಿರೋರು ಅಂತ ಹೇಳೋಣ ಸಮಯ ಬರ್ತದೆ ಏಳು ಸಾವಿರದ ಮುನ್ನೂರು ಏಳು ಸಾವಿರಕ್ಕೂ ಹೆಚ್ಚು ಕೋಟಿ ಅಕ್ರಮ ಆಗಿದೆ ಕೋವಿಡ್ ದಯವಿಟ್ಟು ವರದಿ ಓದಿದರೆ ನೀವು ಹೇಳೋ ಅಂಶಗಳನ್ನು ನನಗೆ ತೋರಿಸ್ಬೇಕು ದಯವಿಟ್ಟು ಯಾಕೆಂದ್ರೆ ನಾನು ಓದಿಲ್ಲ ನೀವು ಕೇಳೋ ಪ್ರಶ್ನೆಗೆ ನಾನು ಉತ್ತರ ಆ ರೀತಿಯಲ್ಲಿ ಕೊಡೋಕ್ಕೆ ಹೋಗೋಣ ಎಲ್ಲಾದರೂ ಭ್ರಷ್ಟಾಚಾರ ಅಲ್ರಿ ಖರೀದಿ ಮಾಡಿರೋದೇ ಏಳು ಸಾವಿರ ಅಂದರೆ ಏಳು ಸಾವಿರ ಕೋಟಿ ಭ್ರಷ್ಟಾಚಾರ ಆಗುತ್ತಾ ವೇರ್ ಇಸ್ ದ ಎವಿಡೆನ್ಸ್ ವೆರ್ ಇಸ್ ದ ಡಾಕ್ಯುಮೆಂಟ್ ಸೊ ಐ ವಿಲ್ ನಾಟ್ ಆನ್ಸರ್ ಟು ಎನಿ ಹೈಪೋಥೆಟಿಕಲ್ ಕ್ವಶನ್ ಐ ವಿಲ್ ವೇಟ್ ಫಾರ್ ದಿಸ್ ಗವರ್ಮೆಂಟ್ಸ್ ರೆಸ್ಪಾನ್ಸ್ ಯಾವ ಇವಾಗ ಎದುರಿಸ್ತಾ ಇಲ್ವಾ ರಾಜಕೀಯವಾಗಿ ಎದುರಿಸ್ತೀವಿ ಕಾನೂನಾತ್ಮಕವಾಗಿ ಎದುರಿಸ್ತೀವಿ ಎಲ್ಲ ಆಯಾಮಗಳಲ್ಲಿ ಅವ್ರನ್ನ ಎದುರಿಸೋಕ್ಕೆ ಇಲ್ಲಿ ಬಂದು ಕೂತಿದ್ದೀವಿ ಆಯಿತಾ ಜನರು ನಮ್ಮ ಪರ ಇದ್ದಾರೆ ಈ ರಾಜ್ಯ ಜನತೆ ನೋಡ್ತಾ ಇದೆ ಅವತ್ತು ಕೋವಿಡ್ ಸಂದರ್ಭದಲ್ಲಿ ಯಾವ ರೀತಿ ಅವ್ರ ಮನೆಗಳಿಗೆ ಸೇರ್ಕೊಂಡಿದ್ರು ಯಾರು ಮನೆಯಿಂದ ಹೊರಗಡೆ ಇದ್ದರೂ ಯಾರು ಅವ್ರ ಪ್ರಾಣನ ಒತ್ತೆ ಇಟ್ಟು ಅವ್ರಿಗೋಸ್ಕರ ಕಾಪಾಡಿದ್ದಾರೆ ಅನ್ನೋದು ರಾಜ್ಯದ ಜನರಿಗೆ ಗೊತ್ತಿದೆ ನೀವು ಇಡೀ ಸುಪ್ರೀಂ ಕೋರ್ಟ್ ಹೇಳಿದೆ ಇದೊಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆ್ಯಕ್ಟ್ ರೆಡಿಯಲ್ಲಿ ಮಾಡಬೇಕಾಗಿದೆ ವಿಪತ್ತು ನಿರ್ವಹಣಾ ಕಾಯ್ದೆ ಅಂದರೆ ಏನು ಅಂತ ತಿಳ್ಕೊಳ್ಳಿ ಆ ಸಂದರ್ಭದಲ್ಲಿ ಯಾವ ರೀತಿ ಇರ್ತದೆ ಅಂತೇಳಿ ಎನಿವೆ ಅವರು ಅವರ ರಾಜಕೀಯ ದಿವಾಳಿತನವನ್ನು ಅವರು ತೋರಿಸಿದ್ದಾರೆ ಇಟ್ ಈಸ್ ಓಕೆ ಲೆಟ್ ದೆಮ್ ಡೂ ದೇರ್ ಇದು ಇನ್ನೂ ಕೂಡ ಅಂತಿಮ ವರದಿಗೆ ಆರು ತಿಂಗಳೇನೋ ಅವರು ಮನವಿ ಮಾಡಿದ್ದಾರೆ ಅದು ಕೂಡ ಅವರು ಆದಷ್ಟು ಬೇಗ ಮಾಡಲಿ ವಸ್ತುನಿಷ್ಠೆಯಿಂದ ಕೂಡಿರ್ತಕ್ಕಂಥ ಸತ್ಯಾಂಶ ಕೂಡಿರ್ತಕ್ಕಂಥ ವರದಿಯನ್ನು ಜಸ್ಟಿಸ್ ಕುನ್ನ ಅವರು ಕೊಡ್ತಾರೆ ಅಂತ ನನಗೆ ಇನ್ನೂ ಕೂಡ ವಿಶ್ವಾಸ ಇದೆ ಅದು ಆದಷ್ಟು ಬೇಗ ಕೊಡಲಿ ಯಾಕೆಂದರೆ ಈ ರಾಜ್ಯದಲ್ಲಿ ಏನೋ ಒಂದು ಭೂತ ಬಂತು ಭೂತ ಬಂತು ಅನ್ನೋ ಥರ ಕೋವಿಡ್ ಏನೋ ಕೋವಿಡ್ ಏನಾಗಿದೆ ಅಂತ ರಾಜ್ಯದ ಜನರಿಗೆ ಅರ್ಥ ಆಗಲಿ ನಿಜ ಗೊತ್ತಾಗಲಿ ಐ ಆಮ್ ಆಲ್ಸೋ ವೆಯ್ಟಿಂಗ್ ಫಾರ್ ದಟ್ ಡೇ ಇನ್ಫ್ಯಾಕ್ಟ್ ಐ ವೆಲ್ಕಮ್ ದೇ ಆರ್ ಇನ್ವೆಸ್ಟಿಗೇಷನ್ ಸ್ವಾಗತ ಮಾಡ್ತೀನಿ ಹಾಗೆಯೇ ಒಂದೇ ಒಂದು ಜಸ್ಟಿಸ್ ಕೆಂಪಣ್ಣನವರ ಆಯೋಗ ಅದ್ರ ವರದಿ ಎಷ್ಟು ವರ್ಷ ಆಯ್ತು ಬಂದು ವಾಲ್ಯೂಮ್ ಒನ್ ವಾಲ್ಯೂಮ್ ಟು ಪಾರ್ಟ್ ಒನ್ ಪಾರ್ಟ್ ಟು ಒಂದು ಪಾರ್ಟ್ ಮಾತ್ರ ಇಟ್ಟಿದ್ದಾರೆ ಇನ್ನೊಂದು ಪಾರ್ಟಲ್ಲಿ ಏನಿದೆ ಅಂತ ಗೊತ್ತಿಲ್ವ ನನಗೆ ನಮ್ಮ ಸರ್ಕಾರಕ್ಕೆ ಗೊತ್ತಿಲ್ವಾ ನಮ್ಮ ಪಕ್ಷಕ್ಕೆ ಗೊತ್ತಿಲ್ವಾ ಎಲ್ಲ ಗೊತ್ತಿದೆ ನಾವು ರಾಜಕೀಯದ ದ್ವೇಷ ಮಾಡೋಕ್ಕೋಗ್ಲಿಲ್ಲ ಪಾಪ ಬೊಮ್ಮಾಯಿಯವರು ಯಡಿಯೂರಪ್ಪನವರು ಈ ಥರದ್ದೆಲ್ಲ ರಾಜಕೀಯ ದ್ವೇಷ ಮಾಡೋಕ್ಕೋಗಿಲ್ಲ ಅರ್ಧ ಜನ ಜೈಲು ಸೇರಿರೋರು ನಾವು ಈ ರೀತಿಯ ಕೆಲಸ ಮಾಡಿದರೆ ಇಟ್ಸ್ ಓಕೆ ಅವರು ಒಂದು ಹೊಸ ಪರಂಪರೆ ಹುಟ್ಟಾಕಿದ್ದಾರೆ Munduvarili. Munduvarili. We are also, we will take this challenge, we will face this challenge. Thank you.